ನಮಸ್ಕಾರ ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರರಿಗೆ ನಮಸ್ಕಾರ. ಈ ಒಂದು ಕಾಡು ಮಧ್ಯದಲ್ಲಿ ಒಂದು ಒಳ್ಳೆಯ ಹೋಟೆಲ್ ಇದೆ. ಈ ಹೋಟೆಲ್ ಅಲ್ಲಿ ಪ್ರತಿ ಸಾರಿ ಬಂದಾಗೆಲ್ಲ ಊಟ ಮಾಡ್ತೇವೆ. ಈ ಮಂಗಳೂರಿಗೆ ಹೋಗೋ ದಾರಿಯಲ್ಲಿ ಗುಂಡ್ಯ ಚೆಕ್ ಪೋಸ್ಟ್ ಹತ್ರ ಇರುವಂತಹ ಹೋಟೆಲ್ ಇದು. ಇಲ್ಲಿಯ ವಾತಾವರಣ ಅಂತೂ ನೋಡುವುದಕ್ಕೆ ಆ ಎರಡು ಕಣ್ಣು ಸಾಲದು. ಯಾಕಂದ್ರೆ ಎಷ್ಟು ಸಾರಿ ಕಾಡಿನ ಮಧ್ಯದಲ್ಲಿ ಹೋದರೂ ಸಹ ಒಂದು ಹೊಸ ಅನುಭವ, ಒಂದು ಒಳ್ಳೆಯ ಹೊಸದಾಗಿರುವಂತಹ ಅನುಭವ. ಆ ಈ ಒಂದು ವಾತಾವರಣದಲ್ಲಿ ಕೂತುಕೊಂಡು ಊಟ ಮಾಡುವುದೇ ಒಂಥರ.
ನಾವು ಎಂಟ್ರಿ ಆಗೋ ಜಾಗದಲ್ಲಿ ಒಂದು ಹೋಟ್ಲ್ ಇದೆ.
ನೋಡಿ, ಆಚೆಗಡೆಯಲ್ಲಿ ಜಿನಿ ಜಿನಿ ಜಿನುಗುತ್ತಿರುವ ಮಳೆ.
ಮಳೆ ಮಳೆ.
ಈ ಮಳೆಯ ಮಧ್ಯದಲ್ಲಿ ನಮ್ಮ ವಾಹನ ದಾರಿಯ ಮಗ್ಗುಲಲ್ಲಿ ನಿಲ್ಲಿಸಿ ಕೂತಿರುವಾಗ ಬಿಸಿ ಬಿಸಿಯಾದ ಚಪಾತಿ ಮತ್ತು ಪಲ್ಯ, ಆ ಎರಡು ತರಹದ ಸಾಂ ಪಲ್ಯ ಕೊಟ್ರು.
ಚಪಾತಿ ಚಪಾತಿ ಊಟ ವೆಜ್ಜು ಆಮ್ಲೆಟ್ ಬೇಕಾದ್ರೆ ಕೊಡ್ತಾರೆ.
ಒಳ್ಳೆ ಅದ್ಭುತವಾಗಿತ್ತು. ತಿನ್ನುವುದಕ್ಕೆ ಮಾತ್ರ ಅದ್ಭುತವಾಗಿರ್ತದೆ. ಯಾವಾಗೇ ಹೋಗ್ಲಿ, ಎಷ್ಟೇ ಸಮಯದಲ್ಲಿ ಹೋಗ್ಲಿ, ನಾವು ಯಾವಾಗ್ಲೇ ಹೋಗ್ಲಿ, ರಾತ್ರಿ ಹಗಲು ಯಾವಾಗ ಹೋದ್ರೂ ಕೂಡ ಬಿಸಿ ಬಿಸಿಯಾದ ಊಟ ಸಿಗ್ತದೆ ಇಲ್ಲಿ.
ನಾನ್ ವೆಜ್ ಬೇಕಾದರೆ ಬಿಸಿ ಬಿಸಿಯಾಗಿ ಆಮ್ಲೆಟ್ ಮಾಡಿಕೊಡ್ತಾರೆ. ಮತ್ತು ಆಮ್ಲೆಟ್ ತಂದೂರಿ ಕೊಡ್ತಾರೆ. ನೋಡಿ, ಸಖತ್ತಾಗಿದೆ.
ರಾತ್ರಿಯ ವೇಳೆಯಲ್ಲಿ ಎಷ್ಟೇ ಸಮಯವಾಗಿದ್ರು ಸರಿ ಇಲ್ಲಿ ಹೋದ್ರೆ ಊಟ ಸಿಕ್ಕೇ ಸಿಗ್ತದೆ.
ಊಟ ರಾತ್ರಿ ಎಷ್ಟೇ ಟೈಮ್ ಬಂದ್ರೂ ಕೂಡ ಊಟ ಸಿಗ್ತದೆ.
ಎಲ್ಲಿ ಊಟ ಸಿಕ್ಕಿಲ್ಲ ಅಂದ್ರೂ ಇಲ್ಲಿ ಸಿಕ್ಕೇ ಸಿಗ್ತದೆ. ಹಾಗೆ ಒಂದು ಆಮ್ಲೆಟ್, ಸ್ವಲ್ಪ ಚಿತ್ರಾನ್ನ ತಗೊಂಡೆ, ಲೆಮನ್ ರೈಸ್ ತಗೊಂಡೆ. ಅದಕ್ಕೊಂದ್ ಸ್ವಲ್ಪ ಮೊಸರು ಕೊಡ್ತಾರೆ, ಹಾಕೊಂಡ್ ತಿಂತಾ ಇದ್ರೆ ಆಹಾಹಾಹಾ, ಏನು ಅದ್ಭುತ, ಏನು ಅದ್ಭುತ. ಆ ಒಂದು ಲೆಮನ್ ರೈಸ್ ಅಲ್ಲಿ ಎಲ್ಲಾ ತರಕಾರಿನೂ ಇರ್ತದೆ ನೋಡಿ ಇಲ್ಲಿ. ಊಟ ಮಾಡಿ ತುಂಬಾ ತೃಪ್ತಿ ಆಯ್ತು. ಈಗ ಮತ್ತೆ ನಾವು ಮುಂದಿನ ಪ್ರಯಾಣವನ್ನ ಮುಂದುವರಿಸೋಣ.
ಊಟ ಮಾಡಿ ನಮ್ಮ ಕಡೆ
ಇಲ್ಲಿ ನೋಡಿ, ನಮ್ಮ ಡೋರ್ ಇದೆಯಲ್ಲ, ಸ್ಪೆಷಲ್ ಹಾಕಿದ್ದು, ತಳ್ಳಿದ್ರೆ ಸಾಕು ಅದೇ ಓಪನ್ ಆಗತ್ತೆ ನೋಡಿ.
ಲಾಕ್ ಹೆಂಗೆ ಸ್ಪೆಷಲ್ ಹಾಕಿದ್ವಿ
ಊಟವನ್ನೆಲ್ಲ ಮುಗಿಸಿಕೊಂಡು ಮುಂದೆ ಬರ್ತಿದ್ರೆ ಆಹಾ, ಆ ಭಾನು, ಆ ಮೋಡ, ಏನ್ ಅದ್ಭುತ ಪ್ರಕೃತಿಯ ಸೌಂದರ್ಯ, ಆಹಾಹಾಹಾ. ಇದೆಲ್ಲವನ್ನ ನೋಡುತ್ತಿದ್ದರೆ ಡ್ರೈವರ್ಗಳಾದ ನಾವೇ ಭಾಗ್ಯಶಾಲಿ ಎಂದೆನಿಸುತ್ತದೆ. ಎಲ್ಲಾ ಸರಿ ಇದ್ದರೂ ನಮ್ಮ ಚಾಲಕ ಸಹೋದರರು ತಮ್ಮ ಶರೀರದ ಕಡೆಗೆ, ಆರೋಗ್ಯದ ಮೇಲೆ ಗಮನ ಹರಿಸುತ್ತಿಲ್ಲ. ಯಾಕೆಂದ್ರೆ ಇಲ್ಲಿ ವಾಹನ ಓಡಿಸುವುದರ ಕಡೆಗೆ ಗಮನ ಹರಿಸಿ ಸಮಯಕ್ಕೆ ಸರಿಯಾಗಿ ಊಟ ನಿದ್ರೆ ಮಾಡದ ಕಾರಣಕ್ಕಾಗಿ, ನೀರನ್ನ ಸರಿಯಾಗಿ ಕುಡಿದಿರುವ ಕಾರಣಕ್ಕಾಗಿ ಹೊಟ್ಟೆ ಬಂದಿರುವಂತ, ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಗ್ಯಾಸ್ಟ್ರಿಕ್ಗೆ ಗುರಿಯಾಗುವಂತವರಾಗಿರುತ್ತಾರೆ.
ಅಂದ್ರೆ
ಹೊಟ್ಟೆ ಬಂದಿರುವಂತಹ ಸಹೋದರರೇ ಜಾಸ್ತಿ ಸಿಗುವಂತವರಾಗಿರುತ್ತಾರೆ. ದಯಮಾಡಿ ತಮ್ಮ ಶರೀರದ ಕಡೆ ಗಮನ ಹರಿಸಿರಿ. ಮಿನಿಮಮ್ ಒಂದು ದಿನದಲ್ಲಿ ಆರು ಗಂಟೆಯಾದ್ರೂ ನಿದ್ರೆಯನ್ನ ಮಾಡಿರಿ. ಮತ್ತೆ ನಾವು ಆರೋಗ್ಯವಾಗಿದ್ದರೆ ಇನ್ನೂ ಹೆಚ್ಚು ಎರಡು ದಿನ ಕೆಲಸ ಮಾಡಬಹುದು. ನಾವೇನಾದ್ರೂ ಕಾಯಿಲೆ ಕಾರ್ಪಣ್ಯಗಳಿಗೆ ಗುರಿಯಾದರೆ ನಮ್ಮನ್ನ ನೋಡಿಕೊಳ್ಳುವರು ಯಾರು?
ನಾನಂತೂ ಸಾಧ್ಯವಾದಷ್ಟು ಟೈಮ್ ಸರಿಯಾಗಿ ಸ್ವಲ್ಪ ಊಟ ಮಾಡುವುದು ಮತ್ತು ನಿದ್ರೆ ಮಾಡುವುದನ್ನ ಮತ್ತು ಚೆನ್ನಾಗಿ ನೀರು ಕುಡಿಯೋದನ್ನ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೇನೆ. ನೀವು ಕೂಡ ಹಾಗೆ ಮಾಡ್ರಿ ಅಂತ ನಮ್ಮ ಚಾಲಕ ಸಹೋದರರಲ್ಲಿ ಕೇಳಿಕೊಳ್ಳುತ್ತೇನೆ. ನಾನೊಂದು ಕಡೆ ಬಂದು ಮಲಿಕೊಂಡಿದ್ದೆ, ಬೆಳಕಾಯ್ತು.
ಎಲ್ಲ ಯೂಟ್ಯೂಬ್ ವಿಡಿಯೋ ನೋಡುವ ಚಾಲಕ ಸಹೋದರರಿಗೆ ನಮಸ್ಕಾರ. ರಾತ್ರಿ ಇಲ್ಲೊಂದು ಕಡೆ ಮಲಿಕೊಂಡಿದ್ದೆ. ಬನ್ನಿ, ಏನಾದರೂ ಸಮಸ್ಯೆಗಳುಂಟಾಗಿದೆಯಾ? ಯಾಕಂದ್ರೆ ಗಾಡಿ ಬೆಳಗ್ಗೆ ಹೇಳ್ತಿದ್ದಂಗೆ ಒಂದೇ ಚೆಕ್ ಮಾಡ್ಕೋಬೇಕು, ಡೀಸೆಲ್ ಇದೆಯಾ ಕರೆಕ್ಟಾಗಿಲ್ಲ. ಹ್ಮ್
ಇಲ್ಲಿ ರೆಡ್ ಮೇಲೆ ಇತ್ತು ಡೀಸೆಲ್, ಐತೆ, ಕರೆಕ್ಟಾಗಿ ಐತೆ, ಏನು ತೊಂದರೆ ಇಲ್ಲ. ಟೈರು ಪೈರು ಎಲ್ಲ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಈಗ ತಾನೇ ಬೆಳಕರಿತಾ ಐತೆ.
ಇಲ್ಲೊಂದ್ ಕಡೆ ನಿಲ್ಲಿಸಿ ಮಲ್ಕೊಂಡಿದ್ದೆ, ಯಾವುದೇ ಸಮಸ್ಯೆ ಇಲ್ಲ.
ಸೂರ್ಯೋದಯ.
ಮುಖ ತೊಳೆದು ಫ್ರೆಶ್ ಆಗಿ ಗಾಡಿ ಸ್ಟಾರ್ಟ್ ಮಾಡೋಣ ಅಂದ್ರೆ ನೀರ್ ಇರ್ಲಿಲ್ಲ. ಹಂಗೆ ಒಂದ್ ಕಡೆ ಸ್ವಲ್ಪ ಪಡ್ಕೊಂಡು ಮುಂದೆ ನೀರ್ ಸಿಗ್ತದೆ, ಅಲ್ಲಿ ಒಂದ್ ಬಾತ್ರೂಮ್ ಎಲ್ಲ ಇದೆ, ಅಲ್ಲಿಗೆ ಹೋಗೋಣ ಅಂತೇಳಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡೆ. ಆ ಹೋಗಿ ಅಲ್ಲಿ ಫ್ರೆಶ್ ಆಗಿ ನಾಷ್ಟ ಗಿಷ್ಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ,
ಆಕಾಶ ಇಷ್ಟೇ ಯಾಕಿದೆಯೋ.
ಆಕಾಶ, ಭೂಮಿ, ಹಾ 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 ಹಾ, ಏನಪ್ಪಾ ನಾವು ಅದೃಷ್ಟವಂತರು.
ಪಬ್ಲಿಕ್ ಬಾತ್ರೂಮ್ ಇದೆ ಇಲ್ಲಿ ಉಚಿತವಾಗಿ. ರೋಡ್ ಈ ಹೈವೇ ಅವರೇ ಮಾಡಿರುವಂತಹ ಒಂದು ಬಾತ್ರೂಮ್ ಇದೆ. ಇಲ್ಲಿ ಗಾಡಿಗಳನ್ನೆಲ್ಲ ನಿಲ್ಸೋದಕ್ಕೆ ವ್ಯವಸ್ಥೆನೂ ಇದೆ.
ನಮ್ಮ ಗಾಡಿಗಳನ್ನ ನಿಲ್ಲಿಸುವುದಕ್ಕೆ ಈ ರೀತಿಯಾದ ಒಂದು ಪಾರ್ಕಿಂಗ್ ಇದೆ.
ಆಕ್ಚುಲಿ ಅಲ್ಲೇ ನಿಲ್ಸಿದ್ರೆ ಆಗೋದು, ಸ್ವಲ್ಪ ಮುಂದಕ್ಕೆ ಬಂದ್ಬಿಟ್ಟೆ. ಇಲ್ಲೇ ನಿಲ್ಲಿಸ್ಬಿಟ್ಟು ನೀಟಾಗಿ ಬ್ರಷ್ ಗಿಶ್ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ ಅಂತೇಳಿ ಬಂದಿದ್ದೀನಿ. ನೋಡೋಣ, ಒಂದೊಂದು ಟೈಮಲ್ಲಿ ಇದನ್ನ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಕುಡಿಯೋ ನೀರಿನ ವ್ಯವಸ್ಥೆನೂ ಇದೆ ಮತ್ತು ಆ ಇದೊಂದ್ ಕಡೆ ಚೆನ್ನಾಗಿ ನೀಟ್ನೆಸ್ ಕೂಡ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ.
ದಿನನಿತ್ಯದ ಬೆಳಗಿನ ಜಾವದ ಕರ್ಮಗಳನ್ನೆಲ್ಲ ಕಳೆದುಕೊಂಡು ಫ್ರೆಶ್ ಆಗಿ ನಾಷ್ಟ ಮಾಡೋಣ ಅಂತ ಹೊರಟು.
ಡ್ರೈವರ್ಗಳಾದ ನಮಗೆ ಇನ್ನೊಂದೆರಡು ದಿನ ಹೆಚ್ಚಾಗಿ ಕೆಲಸ ಮಾಡಬೇಕು ಅಂದ್ರೆ ನಾವು ಸಮಯಕ್ಕೆ ಸರಿಯಾಗಿ ಎಲ್ಲನೂ ಮಾಡಲೇಬೇಕಾಗುತ್ತೆ. ಹಾಗಾಗಿ ಹೆಂಗ ಮುಖ ತೊಳೆದಿದ್ದೇವೆ, ಹೋಗಿ ಇನ್ನ ನಾಷ್ಟ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾಷ್ಟ ಏನ್ ಸಿಗುತ್ತಂತ ನೋಡೋಣ. ರೋಡ್ ಕ್ರಾಸ್ ಮಾಡ್ಬಿಡೋಣ. ಗಾಡಿ ಅಲ್ಲಿ ನಿಲ್ಸಿದ್ದೀವಿ, ನೋಡೋಣ ಏನ್ ಸಿಗತ್ತಂತ.
ಅಕ್ಕ, ನಾಷ್ಟ ಇದೆಯಾ? ಏನಿದೆ ಅಣ್ಣ? ಇಡ್ಲಿ ಕೊಡಿ ಅಣ್ಣ. ಇಡ್ಲಿ ಮಾತ್ರ ಸೂಪರ್ ಆಗಿ ಹೂವ ಹೂವ ಇದ್ದಂಗಿತ್ತು.
ಇಡ್ಲಿ ಐತೆ ಅಂತ ಹೇಳಿದ್ರು, ನೋಡೋಣ.
ಕಣ್ಣು ಗೊತ್ಕೊಂಡ್ ತಿನ್ಕೊಂಬಿಟ್ಟೆ, ಸಖತ್ತಾಗಿತ್ತು. ಓಹೋ, ಮೆತ್ತಗೆ ಒಳ್ಳೆ ಹೂವ ಹೂವ ಇದ್ದಂಗಿತ್ತು ಇಡ್ಲಿ. ಈ ರೀತಿ ಆಗಕ್ಕೆ ಹೋಟ್ಲಲ್ಲಿ ಏನ್ ಹಾಕ್ತಾರೋ ಗೊತ್ತಿಲ್ಲ. ಮನೆಯಲ್ಲೂ ಇಡ್ಲಿ ಮಾಡ್ತಾರೆ. ಎಲ್ಲರ ಸ್ಟ್ರೈಕ್ ನಡೀತಿದ್ರೆ ಕಲ್ ಬದ್ಲಿಗೆ ಅದನ್ನೇ ತಗೊಂಡ್ ಹೋಗ್ಬೋದು, ಹಂಗಿರ್ತಾವ ಇಡ್ಲಿಗಳು. ಊಟ ಎಲ್ಲ ಮುಗೀತು. ತಟ್ಟೆಯಲ್ಲಿ ಕೈ ತೊಳೆಬಾರ್ದು ಅಂತ ಯಾಕಿದೆ ಅಂತ ಕೇಳಿದೆ. ತಟ್ಟೆಯಲ್ಲಿ ಕೈ ತೊಳೆಬಾರ್ದು ಅಂದ್ರೆ ತಟ್ಟೆ ಎತ್ತುವಾಗ ಮೈ ಮೇಲೆ ಬೀಳ್ತದೆ, ಮತ್ತೆ ಇಲ್ಲಿ ಟೇಬಲ್ ಎಲ್ಲ ಗಲೀಜಾಗ್ತದೆ ಅಂತ ಹೇಳಿ ಈ ತರ ಬೋರ್ಡ್ ಹಾಕಿರ್ತಾರೆ ಅಂದ್ರು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.